Amrit noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ನೀವು ನೋಡಿದಂತಹ ವ್ಯಕ್ತಿ ಒಂದು ಅಪರೂಪದ ವ್ಯಕ್ತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್, ಆ ಒಂದು ಹೈಟ್, ಪರ್ಸನಾಲಿಟಿ ಎಲ್ಲ ಹೀರೋಗಳಿಗೂ ಸಿಗೋದಿಲ್ಲ. ಅದರಲ್ಲಿ ದರ್ಶನ್ ಅವರಿಗೆ ಒಂದು ಅಂತಾನೆ ಹೇಳ್ಬಹುದು. ಚಿಂಗಾರಿ ಸಿನಿಮಾದಲ್ಲಿ ಯಾವುದೇ ರೀತಿಯ ಮನಸ್ತಾಪ ನಿಮಗೂ ಅವ್ರಿಗೂ ಆಗಿಲ್ವಾ, ಅಥವಾ ಆ ಸಿನಿಮಾ ಮುಗಿದ ನಂತರ ಯಾವುದು ಆಗಿಲ್ವಾ ಅಂತ? ಚೆನ್ನಾಗಿದ್ರ, ನಿಮ್ಮ ಸಂಬಂಧ ಹೇಗಿತ್ತು?
ಇಲ್ಲ, ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗೋವರೆಗೂ ನಮಗೂ ಅವ್ರಿಗೂ ಏನು ಭಿನ್ನಾಭಿಪ್ರಾಯ ಬಂದಿಲ್ಲ. ಸಿನಿಮಾ ಆದಮೇಲೆ ಸ್ವಲ್ಪ ಪಬ್ಲಿಸಿಟಿಗೋಸ್ಕರ ಸ್ವಲ್ಪ ಮಾತುಕತೆ ನಡೀತು. ಅದೇನು ದೊಡ್ಡ ಮಟ್ಟಕ್ಕೇನು ಹೋಗಲಿಲ್ಲ. ಅವ್ರಿಗೆ ಹೀಗೆ ನಮ್ಮಲ್ಲಿ ಗೊತ್ತಲ್ಲ, ಅವ್ರ ದುಡುಕು ಸ್ವಭಾವ, ಅಯ್ಯೋ ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ ಸರಿಯಾಗಿ, ಪಬ್ಲಿಸಿಟಿ ಆಗಿಲ್ಲ, ಹಾಗೆ ಹೀಗೆ ಅಂದ್ಬಿಟ್ಟು ಸ್ವಲ್ಪ ಮಾತುಕತೆ ನಡೀತು ನನ್ನ ಮಗನ ಹತ್ರ. ಅದು ಅವ್ರ ಸ್ವತಃ ಬುದ್ಧಿ ಎಲ್ಲ ಹಿಂಗೆ. ಅವರು ಏನಪ್ಪ ಅಂದರೆ ಯಾರೇ ಏನು ಹೇಳಿದ್ರು ಅದನ್ನು ಕೇಳಿ ಸಡನ್ ಡಿಸೈಡ್ ಮಾಡೋ ಇದು ಅದೇ ತಾನೇ ಇವಾಗ ಇಲ್ಲಿವರೆಗೂ ತಂದಿರೋದು. ಆ ಥರ ಆಗಿ ಸಣ್ಣ ಪುಟ್ಟ ಮಾತುಕತೆ ನಡೀತು. ಆಮೇಲೆ ಸಿನಿಮಾ ರಿಲೀಸ್ ಆಯಿತು, ಸಿನಿಮಾ ಚೆನ್ನಾಗಾಯಿತು. ಆಮೇಲೆ ನಾನು ಅವತ್ತಿಂದ ಇಲ್ಲಿವರೆಗೂ ಒಂದು 10 ವರ್ಷ ನನಗೂ ಅವ್ರಿಗೂ ಕನೆಕ್ಷನ್ ಇರಲಿಲ್ಲ. 10 ವರ್ಷ ಆದಮೇಲೆ ಅದು ಮೆಜೆಸ್ಟಿಕ್ದು ಒಂದು 25 ಇಯರ್ಸ್ ಪ್ರೋಗ್ರಾಮ್ ಮಾಡಿದ್ರು ರಾಮಮೂರ್ತಿ. ಆಗ ತಾಜ್ ಇವೆಂಟಲ್ಲಿ ಹೋಗಿದ್ದೆ. ಅವತ್ತೇ ಫಸ್ಟ್ ಮಾತಾಡ್ಸೆ, ತಪ್ಕೊಂಡು ನೀವು ಬಂದಿದ್ದು ನನಗೆ ಸಂತೋಷ ಆಯಿತು ಅಂತ ಹೇಳಿದ್ರು. ಮಾತಾಡಿದ್ರು. ಆಮೇಲೆ ಮೀಡಿಯಲ್ಲೂ ಹೇಳಿದ್ರು, ಇದರಲ್ಲಿ ಚಿಂಗಾರಿ ಮಹಾದೇವರು ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ ಅಂತ ಹೇಳಿದ್ರು ಅಷ್ಟೇ. ತಿರ್ಗಾ ಇನ್ನೊಂದ್ಸಲಿ ಮೈಸೂರಲ್ಲಿ ಸಿಕ್ಕಿದ್ರು, ಅಲ್ಲೋ ಅಲ್ಲೋ ಅಷ್ಟೇ.
ಕುಟುಂಬದ ಕಲಹದಿಂದಾಗಿ ಅವರು ಬಂಧನ ಆಗಿದ್ರು ಒಂದು 15 ದಿನಗಳ ಕಾಲ ಏನೋ. ಆ ಸಂದರ್ಭ ಅವಾಗ ಕುಟುಂಬದ ಕಲಹದಿಂದ ಬಂಧನ ಆದಾಗ ನೀವು ಅವ್ರನ್ನ ಹೊರಗೆ ತರುವಂತ ಒಂದು ಶ್ಯೂರಿಟಿ ಕೊಟ್ರಂತೆ, ಜೊತೆಗೆ ಒಂದು ಹಾಡು ಕೂಡ ಬ್ಯಾಲೆನ್ಸ್ ಇತ್ತು. ಎಷ್ಟು ನಷ್ಟ ಆಯ್ತು ಸರ್ ಆ ಒಂದು ಸಂದರ್ಭದಲ್ಲಿ?
ಅದು ಏನಾಯಿತು ಅಂದರೆ ಎಲ್ಲ ಒಂದು 150 ಮೆಂಬರ್ಸ್ ಹೋಗ್ಬಿಟ್ಟಿದ್ರು ಸಕಲೇಶ್ಪುರಕ್ಕೆ. ನಾನು ಅವರು ಹೋಗಬೇಕಾಯಿತು, ನೆಕ್ಸ್ಟ್ ಡೇ ಹೋಗ್ಬೇಕಾಯಿತು. ಅಷ್ಟರೊಳಗೆ ಗಲಾಟೆ ಆಯಿತು. ಗಲಾಟೆ ಆಗಿ ಅರೆಸ್ಟ್ ಆದರು. ಅರೆಸ್ಟ್ ಆಗಿ 28 ದಿವಸ ಜೈಲಾಯಿತು ಅವ್ರಿಗೆ. 28 ದಿವಸ ಆದಮೇಲೆ ಅಲ್ಲಿಂದ ಬಂದಮೇಲೆ ನಮ್ಮ ಸಿನಿಮಾ ಸಾಂಗ್ ಮಾಡಿದ್ರು. ಸಾಂಗ್ ಮಾಡಿ ಸಿನಿಮಾ ಕಂಪ್ಲೀಟ್ ಮಾಡಿಕೊಟ್ರು. ನಷ್ಟ ಮಾಮೂಲಿ ನಮ್ಮ ಬಿಸ್ನೆಸ್ಸಲ್ಲಿ ವೇರಿಯೇಷನ್ ಇದ್ದೇ ಇರುತ್ತೆ, ದೊಡ್ಡ ನಷ್ಟ ಏನಾಗಿಲ್ಲ.
ನೀವು ನೋಡಿದಂತಹ ವ್ಯಕ್ತಿ ಒಂದು ಅಪರೂಪದ ವ್ಯಕ್ತಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್, ಆ ಒಂದು ಹೈಟ್, ಪರ್ಸನಾಲಿಟಿ ಎಲ್ಲ ಹೀರೋಗಳಿಗೂ ಸಿಗೋದಿಲ್ಲ. ಅದರಲ್ಲಿ ದರ್ಶನ್ ಅವರಿಗೆ ಒಂದು ಅಂತಾನೆ ಹೇಳ್ಬಹುದು. ಚಿಂಗಾರಿ ಸಿನಿಮಾದಲ್ಲಿ ಯಾವುದೇ ರೀತಿಯ ಮನಸ್ತಾಪ ನಿಮಗೂ ಅವ್ರಿಗೂ ಆಗಿಲ್ವಾ, ಅಥವಾ ಆ ಸಿನಿಮಾ ಮುಗಿದ ನಂತರ ಯಾವುದು ಆಗಿಲ್ವಾ ಅಂತ? ಚೆನ್ನಾಗಿದ್ರ, ನಿಮ್ಮ ಸಂಬಂಧ ಹೇಗಿತ್ತು?
ಇಲ್ಲ, ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗೋವರೆಗೂ ನಮಗೂ ಅವ್ರಿಗೂ ಏನು ಭಿನ್ನಾಭಿಪ್ರಾಯ ಬಂದಿಲ್ಲ. ಸಿನಿಮಾ ಆದಮೇಲೆ ಸ್ವಲ್ಪ ಪಬ್ಲಿಸಿಟಿಗೋಸ್ಕರ ಸ್ವಲ್ಪ ಮಾತುಕತೆ ನಡೀತು. ಅದೇನು ದೊಡ್ಡ ಮಟ್ಟಕ್ಕೇನು ಹೋಗಲಿಲ್ಲ. ಅವ್ರಿಗೆ ಹೀಗೆ ನಮ್ಮಲ್ಲಿ ಗೊತ್ತಲ್ಲ, ಅವ್ರ ದುಡುಕು ಸ್ವಭಾವ, ಅಯ್ಯೋ ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ ಸರಿಯಾಗಿ, ಪಬ್ಲಿಸಿಟಿ ಆಗಿಲ್ಲ, ಹಾಗೆ ಹೀಗೆ ಅಂದ್ಬಿಟ್ಟು ಸ್ವಲ್ಪ ಮಾತುಕತೆ ನಡೀತು ನನ್ನ ಮಗನ ಹತ್ರ. ಅದು ಅವ್ರು ಸ್ವತಃ ಬುದ್ಧಿ ಎಲ್ಲ ಹಿಂಗೆ. ಅವರು ಏನಪ್ಪ ಅಂದರೆ ಯಾರೇ ಏನು ಹೇಳಿದ್ರು ಅದನ್ನು ಕೇಳಿ ಸಡನ್ ಡಿಸೈಡ್ ಮಾಡೋ ಇದು, ಅದೇ ತಾನೇ ಇವಾಗ ಇಲ್ಲಿವರೆಗೂ ತಂದಿರೋದು. ಆ ಥರ ಆಗಿ ಸಣ್ಣ ಪುಟ್ಟ ಮಾತುಕತೆ ನಡೀತು. ಆಮೇಲೆ ಸಿನಿಮಾ
ನಾವು ಸಲಹಿದ ಕೈಗಳು ನಮ್ಮ ನೋವಿಗೆ ಸ್ಪಂದಿಸಿದಾಗ ಆಗುವ ಸಂತೋಷ. ಅಮೃತ್ noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ರಿಲೀಸ್ ಆಯಿತು, ಸಿನಿಮಾ ಚೆನ್ನಾಗಾಯಿತು. ಆಮೇಲೆ ನಾನು ಅವತ್ತಿಂದ ಇಲ್ಲಿವರೆಗೂ ಒಂದು 10 ವರ್ಷ ನನಗೂ ಅವ್ರಿಗೂ ಕನೆಕ್ಷನ್ ಇರಲಿಲ್ಲ. 10 ವರ್ಷ ಆದಮೇಲೆ ಅದು ಮೆಜೆಸ್ಟಿಕ್ದು ಒಂದು 25 ಇಯರ್ಸ್ ಪ್ರೋಗ್ರಾಮ್ ಮಾಡಿದ್ರು ರಾಮಮೂರ್ತಿ. ಆಗ ತಾಜ್ ಇವೆಂಟಲ್ಲಿ ಹೋಗಿದ್ದೆ. ಅವತ್ತೇ ಫಸ್ಟ್ ಮಾತಾಡ್ಸೆ, ತಪ್ಕೊಂಡು ನೀವು ಬಂದಿದ್ದು ನನಗೆ ಸಂತೋಷ ಆಯಿತು ಅಂತ ಹೇಳಿದ್ರು. ಮಾತಾಡಿದ್ರು. ಆಮೇಲೆ ಮೀಡಿಯಲ್ಲೂ ಹೇಳಿದ್ರು, ಇದರಲ್ಲಿ ಚಿಂಗಾರಿ ಮಹಾದೇವರು ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ ಅಂತ ಹೇಳಿದ್ರು ಅಷ್ಟೇ. ತಿರ್ಗಾ ಇನ್ನೊಂದ್ಸಲಿ ಮೈಸೂರಲ್ಲಿ ಸಿಕ್ಕಿದ್ರು, ಅಲ್ಲೋ ಅಲ್ಲೋ ಅಷ್ಟೇ.
ಕುಟುಂಬದ ಕಲಹದಿಂದಾಗಿ ಅವರು ಬಂಧನ ಆಗಿದ್ರು ಒಂದು 15 ದಿನಗಳ ಕಾಲ ಏನೋ. ಆ ಸಂದರ್ಭ ಅವಾಗ ಕುಟುಂಬದ ಕಲಹದಿಂದ ಬಂಧನ ಆದಾಗ ನೀವು ಅವ್ರನ್ನ ಹೊರಗೆ ತರುವಂತ ಒಂದು ಶ್ಯೂರಿಟಿ ಕೊಟ್ರಂತೆ, ಜೊತೆಗೆ ಒಂದು ಹಾಡು ಕೂಡ ಬ್ಯಾಲೆನ್ಸ್ ಇತ್ತು. ಎಷ್ಟು ನಷ್ಟ ಆಯ್ತು ಸರ್ ಆ ಒಂದು ಸಂದರ್ಭದಲ್ಲಿ?
ಅದು ಏನಾಯಿತು ಅಂದರೆ ಎಲ್ಲ ಒಂದು 150 ಮೆಂಬರ್ಸ್ ಹೋಗ್ಬಿಟ್ಟಿದ್ರು ಸಕಲೇಶ್ಪುರಕ್ಕೆ. ನಾನು ಅವರು ಹೋಗ್ಬೇಕಾಯಿತು, ನೆಕ್ಸ್ಟ್ ಡೇ ಹೋಗ್ಬೇಕಾಯಿತು. ಅಷ್ಟರೊಳಗೆ ಗಲಾಟೆ ಆಯಿತು. ಗಲಾಟೆ ಆಗಿ ಅರೆಸ್ಟ್ ಆದರು. ಅರೆಸ್ಟ್ ಆಗಿ 28 ದಿವಸ ಜೈಲಾಯಿತು ಅವ್ರಿಗೆ. 28 ದಿವಸ ಆದಮೇಲೆ ಅಲ್ಲಿಂದ ಬಂದಮೇಲೆ ನಮ್ಮ ಸಿನಿಮಾ ಸಾಂಗ್ ಮಾಡಿದ್ರು. ಸಾಂಗ್ ಮಾಡಿ ಸಿನಿಮಾ ಕಂಪ್ಲೀಟ್ ಮಾಡಿಕೊಟ್ರು. ನಷ್ಟ ಮಾಮೂಲಿ ನಮ್ಮ ಬಿಸ್ನೆಸ್ಸಲ್ಲಿ ವೇರಿಯೇಷನ್ ಇದ್ದೇ ಇರುತ್ತೆ, ದೊಡ್ಡ ನಷ್ಟ ಏನಾಗಿಲ್ಲ.